ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 2, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 16. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋ ತಸ್ವನ್ನಯೋ ಸತ್ವದರ್ಶಿಭಿಃ. ಅರ್ಥ: ಯಾವುದು ತಾತ್ಕಾಲಿಕವೋ ಅದಕ್ಕೆ ಶಾಶ್ವತವಾದ ಅಸ್ತಿತ್ವವಿರುವುದಿಲ್ಲ. ಯಾವುದು ಶಾಶ್ವತವೋ ಅದು ಎಂದೂ ನಾಶವಾಗುವುದಿಲ್ಲ ಅಥವಾ ಬದಲಾಗುವುದಿಲ್ಲ. ಸತ್ಯದರ್ಶಿಗಳು ಈ ಎರಡರ ಸ್ವಭಾವಜನ್ಯ ಸ್ಥಾನದ ಸಂಪೂರ್ಣ ತಿಳುವಳಿಕೆಯುಳ್ಳವರಾಗಿರುತ್ತಾರೆ. ಶ್ಲೋಕ 17. ಅವಿನಾಶಿ ತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಚ್ಚಿತ್ ಕರ್ತುಮರ್ಹತಿ. ಅರ್ಥ: ಇಡೀ ದೇಹವನ್ನು ವ್ಯಾಪಿಸುವ ಆತ್ಮವು ನಾಶರಹಿತವಾದುದು ಎಂದು ನಿಶ್ಚಯವಾಗಿ ತಿಳಿ. ಅವಿನಾಶಿಯಾಗಿರುವ ಆತ್ಮವನ್ನು ಯಾರೂ ನಾಶಪಡಿಸಲಾರರು. ಶ್ಲೋಕ 18. ಅಂತವಂತ ಇಮೇ ದೇಹಾ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಅರ್ಥ: ದೇಹಸ್ಥ ಆತ್ಮವು ಸನಾತನವಾದದ್ದು, ನಾಶವಿಲ್ಲದ್ದು ಮತ್ತು ಅಂತ್ಯವಿಲ್ಲದ್ದು. ಭೌತಿಕ ದೇಹ ಮಾತ್ರ ನಾಶವಾಗತಕ್ಕಂತಹುದು. ಹಾಗಾಗಿ ಹೇ ಅರ್ಜುನ, ಯುದ್ಧದಲ್ಲಿ ಹೋರಾಡು. ಶ್ಲೋಕ 19. ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಅರ್ಥ: ಆತ್ಮವು ಕೊಲ್ಲುತ್ತದೆ ಮತ್ತು ಕೊಲ್ಲಲ್ಪಡುತ್ತದೆ ಎಂದು ಪರಿಗಣಿಸುವವರು ಅಜ್ಞಾನಿಗಳು. ಅದು ಕೊಲ್ಲುವುದೂ ಇಲ್ಲ ಮತ್ತು ಕೊಲ್ಲಲ್ಪಡುವುದೂ ಇಲ್ಲ.
ಶ್ಲೋಕ 20. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಅರ್ಥ: ಆತ್ಮವು ಎಂದೂ ಹುಟ್ಟುವುದಿಲ್ಲ ಮತ್ತು ಸಾಯುವುದಿಲ್ಲ. ಅದು ಹಿಂದೆಂದೂ ಸೃಷ್ಟಿಸಲ್ಪಟ್ಟಿಲ್ಲ ಮತ್ತು ಮುಂದೆಂದೂ ಸೃಷ್ಟಿಯಾಗುವುದಿಲ್ಲ. ಅದು ಜನನರಹಿತವಾದದ್ದು, ಶಾಶ್ವತವು, ನಾಶವಾಗದಿರತಕ್ಕದ್ದು ಮತ್ತು ಸನಾತನವಾದುದು. ಭೌತಿಕ ದೇಹ ನಾಶವಾದಾಗಲೂ ಅದು ನಾಶವಾಗದಿರುವಂತಹದ್ದು. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.